ನಮಸ್ತೆ. ಚಾತುರ್ಮಾಸ್ಯದಲ್ಲಿ ಹೆಣ್ಣು ಮಕ್ಕಳು ಮಾಡಬಹುದಾದ 6 ವ್ರತಗಳನ್ನು ನಾನಿವತ್ತು ನಿಮಗೆ ಹಂಚಿಕೊಳ್ತಾ ಇದ್ದೀನಿ. ಅದರಲ್ಲೂ ಕೊನೆಯ ಒಂದು 3 ವ್ರತ ತುಂಬ ಆರೋಗ್ಯಕ್ಕೆ ಸಹಕಾರಿ ಆಗುವಂಥದ್ದು. ಮೊದಲನೇದು ಲಕ್ಷವರ್ತಿ ವ್ರತ ಅಂತ. ಅಂದರೆ ಚಾತುರ್ಮಾಸ್ಯ ಮುಗಿಯುವುದರ ಒಳಗಡೆ 1 ಲಕ್ಷ ಹತ್ತಿಯಿಂದ ಮಾಡಿದ ಬತ್ತಿಯನ್ನು ಮಾಡಿ ಅದನ್ನು ಭಗವಂತನಿಗೆ ಸಮರ್ಪಿಸೋದು. ನೀವು 1 ಲಕ್ಷ ಮಾಡಬೇಕು ಅಂತಾದರೆ ದಿನಕ್ಕೆ 1000 ಬತ್ತಿಯನ್ನು ಲೆಕ್ಕ ಮಾಡಿ ಶುಚಿಯಾಗಿ ಭಗವಂತನ ನಾಮಸ್ಮರಣೆಯನ್ನು ಮಾಡುತ್ತಾ ಈ ಬತ್ತಿಯನ್ನು ಮಾಡಬೇಕು. ಅದು ತುಂಬ ಉತ್ತಮವಾದದ್ದು. ಈ ವ್ರತದಲ್ಲಿ ಮತ್ತು ಮುಂದೆ ಹೇಳುವ ಒಂದು ವ್ರತವನ್ನು ಬಿಟ್ಟು ಬೇರೆ ಎಲ್ಲ ವ್ರತದಲ್ಲಿ ಆ ಆಯಾಸ ಆದ 3 ದಿನದಲ್ಲಿ ಯಾವುದೇ ಪ್ರಯಾಸವನ್ನು ದೇಹಕ್ಕೆ ಮನಸ್ಸಿಗೆ ತೆಗೆದುಕೊಳ್ಳದೆ ಸಂಪೂರ್ಣವಾಗಿ ನೀವು ರೆಸ್ಟ್ ಮಾಡೋದು ಒಳ್ಳೆಯದು. ಆದ್ದರಿಂದ ಆ 3 ದಿನ ಇದನ್ನು ಮಾಡೋದು ಬೇಡ. ಎರಡನೆಯದು ಗೋಪದ್ಮ ವ್ರತ ಅಂತ. ಇದನ್ನು ಕೃಷ್ಣ ಸುಭದ್ರೆಗೆ ಉಪದೇಶ ಮಾಡಿದ ವ್ರತ ಅಂತ ಹೇಳ್ತಾರೆ. ಮನೆಯಲ್ಲಿ ಹಸು ಇತ್ತು ಅಂತಾದರೆ ಹಸುವಿಗೆ ಪೂಜೆ ಮಾಡಿ ಸುತ್ತಲೂ 33 ಪದ್ಮವನ್ನು ಹಾಕಿ ಪೂಜೆ ಮಾಡೋದು. ಇಲ್ಲವಾದರೆ ಮನೆಯಲ್ಲಿ ಗೋಮಯವನ್ನು ಸಾರಿಸಿ, ಗೋಮಯ ಅಂದರೆ ದೇಸಿ ಹಸುವಿನ ಸಗಣಿಯನ್ನು ತಂದು ನೀರನ್ನು ಸ್ವಲ್ಪ ಅದಕ್ಕೆ ಕರಗಿಸಿ ಅದನ್ನು ಸಾರಿಸಿ, ನಾವೆಲ್ಲ ಚಿಕ್ಕೋರಿರಬೇಕಾದ್ರೆ ಮನೆ ನೆಲವನ್ನು ಗೋಮಯ ಸಾರಿಸೋದು ಅಂತಲೇ ಇತ್ತು. ತುಂಬ ಹಿತವಾಗಿತ್ತು, ಆರೋಗ್ಯಕರ ಕೂಡ ಆಗಿತ್ತು. ಈ ವ್ರತ ಮಾಡಬೇಕಾದ್ರೆ ಆ ಥರ ಗೋಮಯವನ್ನು ಸಾರಿಸಿ ಅಲ್ಲಿ ಗೋವಿನ ರಂಗೋಲಿಯನ್ನು ಬಿಡಿಸಿ ಅದರ ಸುತ್ತ 33 ಪದ್ಮದ ದಳವನ್ನು ಬಿಡಿಸಿ ಆರಾಧನೆ ಮಾಡಿ ಅದನ್ನು ಕೃಷ್ಣಾರ್ಪಣ ಮಾಡೋದು. ಇದನ್ನು ಈ ಚಾತುರ್ಮಾಸ್ಯ ಪ್ರತಿದಿನ ಮಾಡಬೇಕು. ಅದೇ ರೀತಿಯಾಗಿ ಆ 3 ದಿನ ನೀವು ರೆಸ್ಟ್ ತಗೊಳ್ಳೋದು ಒಳ್ಳೆಯದು. ಆ 3 ದಿನ ಈ ವ್ರತವನ್ನು ಮಾಡೋದು ಬೇಡ. ಮೂರನೇದು ಲಕ್ಷ ಸಂಖ್ಯೆ ರಾಮನಾಮ ಜಪ. ಅದು ಹೇಗೆ ಮಾಡಬೇಕು ಅಂತ ಸುದೀರ್ಘವಾಗಿ ಒಂದು ವಿಡಿಯೋನ ನಾನು ನಿಮಗೆ ಹಂಚಿಕೊಂಡಿದ್ದೇನೆ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾರಿಗೆ ಆಸಕ್ತಿ ಇದೆ ಅದನ್ನು ನೋಡಿ ಅದನ್ನು ಕೂಡ ನೀವು ಮಾಡಬಹುದು. ಅದನ್ನು ಈ 3 ದಿನ ಇದ್ದಾಗಲೂ ಕೂಡ ದೈಹಿಕವಾಗಿ ಯಾವುದೇ ಶ್ರಮವನ್ನು ಹಾಕಿಕೊಳ್ಳದೆ ಮಾನಸಿಕವಾಗಿ ಆ ಆಡಿಯೋನ ಕೇಳಿಸಿಕೊಂಡು ಮಾನಸಿಕವಾಗಿ ರಾಮನಾಮ ಸ್ಮರಣೆಯನ್ನು ಮಾಡ್ಬೋದು. ಇದು ಕೂಡ ದಿನಕ್ಕೆ ಕನಿಷ್ಠ ಪಕ್ಷ 1000 ಮಾಡಬೇಕು. ನಾಲ್ಕನೇದು ಲಕ್ಷ ಪ್ರದಕ್ಷಿಣಾ ವ್ರತ ಅಂತ. ಒಂದು ದಿನಕ್ಕೆ 1000 ಪ್ರದಕ್ಷಿಣೆಯನ್ನು ಹಾಕೋದು. ಪ್ರಾಣ ಪ್ರತಿಷ್ಠೆ ಆಗಿರುವ ದೇವಾಲಯಗಳಲ್ಲಿ ಹಾಕಿದರೆ ತುಂಬ ಒಳ್ಳೆಯದು. ಒಂದು ವೇಳೆ ಆಗಿಲ್ಲ ಅಂತಾದರೆ ಮನೆಯಲ್ಲೇ ಪ್ರಾಣ ಪ್ರತಿಷ್ಠೆ ಆಗಿರುವ ವಿಗ್ರಹಗಳಿತ್ತು ಅಂತಾದರೆ ಅದರ ಸುತ್ತ ಪ್ರದಕ್ಷಿಣೆಯನ್ನು ಹಾಕ್ಬೋದು. ಏನೂ ಇಲ್ಲ ಅಂತಾದರೆ ಮಾನಸಿಕವಾಗಿ ಮಧ್ಯ ಭಗವಂತನನ್ನು ಸ್ಮರಣೆ ಮಾಡಿಕೊಂಡು ನೀವು ಪ್ರದಕ್ಷಿಣಾ ನಮಸ್ಕಾರವನ್ನು ಹಾಕೋದು. ಇದು ಕೂಡ ಒಂದು ದಿನಕ್ಕೆ 1000 ಪ್ರದಕ್ಷಿಣೆ ಹಾಕಿದರೆ 1 ಲಕ್ಷ ಪ್ರದಕ್ಷಿಣೆ ಚಾತುರ್ಮಾಸ್ಯ ಮುಗಿಯುವುದರ ಒಳಗಡೆ ಆಗತ್ತೆ. ಈ ವ್ರತವನ್ನು ಕೂಡ ಆ 3 ದಿನದಲ್ಲಿ ಮಾಡೋದು ಬೇಡ, ಬೇರೆ ಎಲ್ಲ ದಿನ ಮಾಡ್ಬೋದು. ಇನ್ನೊಂದು ಲಕ್ಷ ನಮಸ್ಕಾರ ವ್ರತ ಅಂತ. ಪ್ರತಿದಿನ 1000 ಪಂಚಾಂಗ ನಮಸ್ಕಾರವನ್ನು ಮಾಡಬೇಕು, ಅಷ್ಟಾಂಗ ನಮಸ್ಕಾರವನ್ನು ಮಾಡಬಾರ್ದು. ಸಾಷ್ಟಾಂಗ ನಮಸ್ಕಾರವನ್ನು ಹೆಣ್ಣು ಮಕ್ಕಳು ಮಾಡಬಾರದು. ಪಂಚಾಂಗ ನಮಸ್ಕಾರವನ್ನು ಆಯಾಸ ಹೆಚ್ಚು ದೇಹಕ್ಕೆ ತೆಗೆದುಕೊಳ್ಳದೆ 1000 ಪಂಚಾಂಗ ನಮಸ್ಕಾರವನ್ನು ಪ್ರತಿದಿನ ಮಾಡ್ತಾ ಹೋದರೆ ಚಾತುರ್ಮಾಸ್ಯ ಮುಗಿಯುವುದರ ಒಳಗಡೆ ಅದು 1 ಲಕ್ಷ ನಮಸ್ಕಾರ ಆಗತ್ತೆ. ಇದನ್ನು ಕೂಡ ಆ 3 ದಿವಸ ದೇಹಕ್ಕೆ ಮನಸ್ಸಿಗೆ ಆಯಾಸವನ್ನು ಕೊಡದೇ ಇರೋ ಥರ ನೋಡಿಕೊಂಡು ಮಾಡುವುದು ಬೇಡ. ಆ 3 ದಿವಸ ಬಿಟ್ಟು ಪ್ರತಿದಿನ ಚಾತುರ್ಮಾಸ್ಯ ಮುಗಿಯುವುದರ ತನಕ ಇದನ್ನು ಮುಂದುವರಿಸ್ಕೊಂಡು ಹೋಗಿ. ಈ ಲಕ್ಷ ಪ್ರದಕ್ಷಿಣೆ ಮತ್ತು ಲಕ್ಷ ನಮಸ್ಕಾರ ವ್ರತದ ಬಗ್ಗೆ ಸಂಪೂರ್ಣವಾದ ವಿಡಿಯೋನ ಈಗಾಗಲೇ ನಿಮಗೆ ಹಂಚಿಕೊಂಡಿದ್ದೆ. ಅದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾರು ಇದನ್ನು ಮಾಡಲಿಕ್ಕೆ ಬಯಸ್ತೀರಿ ಆ ವಿಡಿಯೋ ನೋಡಿ ಅದರ ಪ್ರಕಾರ ಮಾಡಬೇಕು. ತುಂಬ ಮುಖ್ಯವಾಗಿ ಏಕಭುಕ್ತಿ ವ್ರತ ಅಂತ. ಇವತ್ತು ಹಲವಾರು ಹೆಣ್ಣು ಮಕ್ಕಳು ಕ್ಯಾನ್ಸರ್ ಪೀಡಿತರಾಗ್ತಾ ಇದ್ದಾರೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂತ ಹಿಡ್ಕೊಂಡು ಸ್ಟ್ರೆಸ್ಸು, ಆಂಗ್ಸೈಟಿ, ಡಿಪ್ರೆಷನ್ ಅಂತ ತುಂಬ ನರಳ್ತಾ ಇದ್ದಾರೆ. ಇದಕ್ಕೆಲ್ಲ ಸರಳ ಒಂದು ಪರಿಹಾರ ಅಂದರೆ ದಿನಕ್ಕೆ ಒಪ್ಪತ್ತು ಊಟ ಮಾಡೋದು. ಅದರಲ್ಲೂ 30 ವರ್ಷ ಆದಮೇಲೆ ದಿನಕ್ಕೆ ಒಪ್ಪತ್ತು ಊಟ ಸಾಕಾಗತ್ತೆ. ಆದರೆ ಮಾಡುವ ಆಹಾರ ಸಮತೋಲನದಿಂದ ಇರಬೇಕು. ಅದರಲ್ಲಿ ಹಸಿರು ತರಕಾರಿ ಇರಬೇಕು. ಚಾತುರ್ಮಾಸ್ಯ ವ್ರತ ಮಾಡ್ತಾ ಇದ್ದರೆ ಆ ವ್ರತಕ್ಕೆ ಏನು ಬರುತ್ತೆ ಏನು ಬರಲ್ಲ ಅನ್ನೋದ್ರ ಮೇಲೆ ಏನು ತಿನ್ನಬೇಕು ತಿನ್ನಬಾರ್ದು ಅನ್ನೋದನ್ನು ನೀವು ನಿರ್ಧರಿಸಿಕೊಳ್ಳಿ. ನಾನು ಜನರಲ್ ಆಗಿ ನಿಮಗೆ ಮಾಹಿತಿ ಕೊಡಬೇಕು ಅಂತಾದರೆ ಅದರಲ್ಲಿ ಷಡ್ರಸಗಳಿರಬೇಕು, ಆಹಾರದಲ್ಲಿ ತುಪ್ಪ ಇರಬೇಕು, ಬೇಳೆಕಾಳುಗಳಿರಬೇಕು, ಹಸಿರು ತರಕಾರಿ ಇರಬೇಕು, ಸೊಪ್ಪು ಇರಬೇಕು. ಹೀಗೆ ಆ ಆ ಋತುಗಳಲ್ಲಿ ಏನೇನು ಹಣ್ಣು ಹಂಪಲು ಸಿಗುತ್ತೆ ಅದು ಆಹಾರದಲ್ಲಿ ನಾವು ಸೇವಿಸಿಕೊಳ್ಬೇಕು. ದಿನಕ್ಕೆ ಒಪ್ಪತ್ತು ಊಟ ಮಾಡೋದು ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ಯೌವನವನ್ನು ಮತ್ತೆ ನಿಮಗೆ ವಾಪಸ್ಸು ತಂದು ಕೊಡುತ್ತದೆ, ನಿಮ್ಮನ್ನು ಕ್ಯಾನ್ಸರ್ ಅಂತ ರೋಗಗಳಿಂದ ಕಾಪಾಡುತ್ತೆ. ಚಾತುರ್ಮಾಸ್ಯ ಮುಗಿಯೋ ತನಕ ದಿನಕ್ಕೆ ಒಪ್ಪತ್ತು ಊಟ ಮಾಡೋದು ಅಂತ ಇದು ತುಂಬ ಒಳ್ಳೆಯದು. ಇದನ್ನು ಪ್ರತಿಯೊಬ್ಬರು ಕೂಡ ಮಾಡೋದು ಒಳ್ಳೆಯದು. ಇದಾದ ಮೇಲೆ ಕಡೆಯದಾಗಿ ಮೌನವ್ರತ. ಅನಗತ್ಯವಾಗಿ ಮಾತಾಡೋದು ಬೇಡ. ಕನಿಷ್ಠ ಪಕ್ಷ ಏಕಾದಶಿ, ಅಮಾವಾಸ್ಯೆ, ಹುಣ್ಣಿಮೆ ಆದರೂ ಮೌನವಾಗಿರೋ ಪ್ರಯತ್ನ ಮಾಡಿ. ಈ ಮೌನವ್ರತದ ಬಗ್ಗೆಯೇ ನಾನು ಇನ್ನೊಂದು ವಿಡಿಯೋನ ನಿಮಗೆ ಮಾಡಿ ಇದೇ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ತೀನಿ. ಇದರಲ್ಲಿ ಎಲ್ಲವನ್ನ ಎಲ್ಲರೂ ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ನಿಮಗೆ ಯಾವುದು ಸ್ವಾಭಾವಿಕವಾಗಿ ಮಾಡಲಿಕ್ಕೆ ಆಗತ್ತೆ ಅಂತ ಅನ್ಸುತ್ತೆ ಅಂತಹ ಯಾವುದಾದರೂ ಒಂದು ವ್ರತವನ್ನಾದರೂ ತೆಗೆದುಕೊಂಡು ಪ್ರತಿದಿನ ಮಾಡಿ ಈ ಚಾತುರ್ಮಾಸ್ಯದಲ್ಲಿ ನಿಮಗೆ ಒಳ್ಳೆಯದಾಗಲಿ. ಏನಾದರೂ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಮಾಡಿ, ನಿಮ್ಮ ಪ್ರಶ್ನೆಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ನಮ್ಮದು ಹಳೆ ಯೂಟ್ಯೂಬ್ ಚಾನಲ್ಲು ಈಗ ಅವೈಲೇಬಲ್ ಇಲ್ಲ, ಇದು ಹೊಸ ಯೂಟ್ಯೂಬ್ ಚಾನಲ್ಲು, ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭ ದಿನ.